ಯವ್ವ ಏನು ಸಿಗಾನ ಸಿಕ್ಯವ್ವ, ನೀ ಬ್ರ್ಯಾಂಡಿಯ ಬಾಟ್ಲೆವ್ವ, ಬಾಳ್ವೆ ಎಲ್ಲ ಹಾಳ ಮಾಡಿ ಮೂರ ಬಟ್ಟೆವ್ವ.
ಏ
ಏ
ಬರಾನ ಬಂದವ್ವ ದಾರದ ಬಾಟವ್ವ ಏನ ಸಿಕ್ಯವ್ವ ಏ ಕಂಟ್ರಿಯ ಬಾಟವ್ವ ಏ ಬಾಳೆ ಎಲ್ಲ ಹಾಳ ಮಾಡಿ ಮೂರ ಬಟವ್ವ.
ದಾರದ ಬಾಟವ ಎನ ಜಗನ ಜಗ್ಗವ್ವ ಬಾಟವ ಬಾಳೆ ಎಲ್ಲ ಹಾಳ ಮಾಡಿ
ಏನ ಬರಾನ ಬಂದ್ಯವ್ವ, ಸರಾಯಿ ಬಾಟ್ಲೆವ್ವ, ಏನು ಸಿಗಾನ ಸಿಕ್ಯವ್ವ, ಸಿಂಧಿಯ ಬಾಟ್ಲೆವ್ವ, ಬಾಳ್ವೆ ಎಲ್ಲ ಹಾಳ ಮಾಡಿದೆ ಮೂರ ಬಟ್ಟೆವ್ವ.
ಹೌದಾ? ಏ ಬರಾನ ಬಂದವ್ವ ದಾರದ ಬಾಟವ್ವ ಏನ ಬರಾನ ಸಿಕ್ಯವ್ವ ಏ ಕಂಟ್ರಿಯ ಬಾಟವ್ವ
ದಾರದ ಬಾಟವ ಎನ ಜಗನ ಜಗ್ಗವ್ವ ಸಿಂಧಿಯ ಬಾಟವ ಬಾಳೆ ಎಲ್ಲ ಹಾಳ ಮಾಡಿ ಮೋರ ಬಟವ.
ಮಡ್ಡಿ ಮಾಳ ಹಳದಾಗ ನಿನ್ನ ಮೆಟ್ಟವ್ವ, ಸೊಡ್ಡಿ ಕೋಲ ಗಡಿಗ್ಯಾಗ ನಿನ್ನ ಆಟವ್.
ಹಣದಾಗ ನಿನ್ನ ಮ್ಯಾಟವ್ವ ನಿನ್ನ ಆಟವ್ವ
ಮಡ್ಡಿ ಮಾಳ ಹಳದಾಗ ನಿನ್ನ ಮೆಟ್ಟವ್ವ, ಸೊಡ್ಡಿ ಕೋಲ ಗಡಿಗ್ಯಾಗ ನಿನ್ನ.
ಮಾಳ ಮಾಳಾಗ ನಿನ್ನ ಮ್ಯಾಟವ್ವ ನಿನ್ನ ಆಟವ್ವ
ರೊಕ್ಕ ಇದ್ದವರಿಗೆ ದುಡ್ಡ ಇದ್ದವರಿಗೆ, ರೊಕ್ಕ ಇದ್ದವರಿಗೆ ದುಡ್ಡ ಇದ್ದವರಿಗೆ ಕೈಯ ಕ್ವಾಟ್ಯವ್ವ, ಏನ ಬರಾನ ಬಂದ್ಯವ್ವ,
ದೊಡ್ಡ ಇದ್ದವರಿಗೆ ದಾರದ ಬಾಟವ್ವ
ದಾರದ ಬಾಟವ ಎನ ಜಗನ ಜಗ್ಗವ್ವ ಸಿಂಧಿಯ ಬಾಟವ ಬಾಳೆ ಎಲ್ಲ ಹಾಳ ಮಾಡಿ ಮೋರ ಬಟವ.
ಏ ಸಂತ್ರದ ಬಾಟವ್ವ ಮೂರ ಬಟ್ಟವ್ವ.
ಏನ ಬರಾನ ಬಂದ್ಯವ್ವ, ಸೊರಾಯಿ ಬಾಟ್ಲ್ಯವ್ವ, ಏನು ಸಿಗಾನ ಸಿಕ್ಯವ್ವ, ವಿಸ್ಕಿಯ ಬಾಟ್ಲ್ಯವ್ವ, ಬಾಳೆ ಎಲ್ಲ ಹಾಳ ಮಾಡಿದೆ ಮೂರ ಬಟ್ಟೆವ್ವ.
ಏನ ಭರಾನ ಬಂದವ್ವ
ನಿನಗಯಪ್ಪ
ದಾರದ ಬಾಟವ ಎನ ಜಗನ ಜಗ್ಗವ್ವ ಕಂಟ್ರಿಯ ಬಾಟವ ಬಾಳೆ ಎಲ್ಲ ಹಾಳ ಮಾಡಿ ಮೋರ ಬಟವ.
ಏನ ಸಿಗಾನ ಸಿಕ್ಕವ್ವ ಕಂಟ್ರಿಯ ಬಾಟವ್ವ ಬಾಳೆ ಮೂರ ಬಟ್ಟವ್ವ.
ತಿಲ್ಲಕ ಜ್ವಾಳ ಇಲ್ಲ ಮನ್ಯಾಗ ಕೈ ಕಟ್ಟವ್ವ, ತಮ್ಮ ನೋಡಿನಂದ್ರ ಕಾಳ ಎಲ್ಲ ಬಿಟ್ಟೆವ್ವ.
ಕೊಟ್ಟವ್ವ
ತಿಲ್ಲಕ ಜ್ವಾಳ ಎಲ್ಲ ಮನ್ಯಾಗ ಕೈ ಕಟ್ಟವ್ವ, ಹೆಂಡರ ಮಕ್ಕಳ ಅಳತಾವ ಇವ್ರ
ಗಾಳಿಯೆಲ್ಲ ಮನ್ಯಾಗ ಕಟ್ಟೆವ ನಿನ್ನ ಹೆಣಕವ್ವ.
ಕೊಳ್ಳನ ಗುಳ್ಳ ಮಾರಿ ಕಾಲನ ಕಾಲುಂಗ್ರ ಮಾರಿ, ಕೊಳ್ಳನ ಗುಳ್ಳ ಕಾಲನ ಬೆಳ್ಳಿಯ ಇದನ್ನ ಕೂಡದವ್ರ ಆಗ್ಯಾರ ಹುಳಕ ದಂಟವ್ವ.
ಮಾರಿ ಒಳಗ ಗುಳ್ಳ ಮಾರಿಯ ಕಾಲುಂಗ್ರ ಮಾಡಿಯ
ಏನ ಬರ
ಏನ ಬರಾನ ಬಂದವ್ವ
ದಾರದ ಬಾಟವ್ವ ಎನ ಸಿಗನ ಸಿಕ್ಕವ್ವ ಬಾಟವ್ವ ಬಾಳೆ ಎಲ್ಲ ಹಾಳ
ಬಾಟ್ಲವ್ವ ಏನ ಸಿಗಾನ ಸಿಕ್ಕವ್ವ ಏ ಕಂಟ್ರಿಯ ಬಾಟ್ಲವ್ವ ಬಾಳೆ ಎಲ್ಲ ಮೂರ ಬಟ್ಟವ್ವ. ಆ
ಮಹಾತ್ಮ ಗಾಂಧಿ ಅಂತಾರ ಬಾಳ ಕೆಟ್ಟವ್ವ, ಏನ ಬಿಟ್ಟೋಗ ನೀನು ಊರ ಬಿಟ್ಟವ್ವ.
ಕ್ಯಾಟವ್ವ ಮನ ಬೆಟ್ಟವ್ವ ಗಾಂಧಿ ತರ ಬಾಳ ಕೆಟ್ಟವ್ವ
ಮಹಾತ್ಮ ಗಾಂಧಿ ಅಂತ ಬಾಳ ಕೆಟ್ಟವ್ವ, ಏನ ಹೋಗ ಅಂತಾರ ಊರ.
ಮನೆ ಬೆಟ್ಟವ್ವ
ಹುಲಕುಂದ ನರಸಿಂಗ ಅಂದ, ಹುಲಕುಂದ ನರಸಿಂಹ ಅಂತ ಹಿಂಗ ತಿಳಿಸಿ ಕೊಟ್ಟವ್ವ.
ದೇವರ ಪರಾಣ ಬಂದವ್ವ
ದಾರದ ಬಾಟವ್ವ ಎನ ಸಿಗನ ಸಿಕ್ಕವ್ವ ಗಂಟೆಯ ಬಾಟವ್ವ ಬಾಳೆ ಎಲ್ಲ ಹಾಳ ಮೋರ ಬಟ್ಟವ್ವ ಬಾಳೆ ಎಲ್ಲ ಹಾಳ ಮೋರ ಬಟ್ಟವ್ವ.
ಬಾಟ್ಲವ್ವ ಏನ ಸಿಗಾನ ಸಿಕ್ಕವ್ವ ಏ ಕಂಟ್ರಿಯ ಬಾಟ್ಲವ್ವ ಬಾಳೆ ಎಲ್ಲ ಹಾಳ ಮೂರ ಏನ್ ಬಾಳೆ ಮೂರ ಆ ಇನ್ನ ಹೌದನ
ಸೆಪರೇಟ್ ನೋಡಪ್ಪ, ಇದು ನಿನ್ನ ಸಂಬಂಧ ಇದು.
ಯಾನ್ ತಿಳಿದಿಲ್ಲ ನೀವು ಹಾಡಿ
ಹಾಡೋತ ನಡೆಯೋ ಹಾದಿ ಬಿಡುವದ ಏ
ಆ ಹಾದೆ ಹೇಳ್ದ ಏ ಹಾದೆ
ಹಾಡುತ್ತ ನಡಿಯೋ ಅದೇ ಬಿಡವದ ಅದೇ ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ
ಆ ಹಾದೆ ಬಿಡುವುದಲ್ಲ ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಅಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ ಅಲ್ಲ. ಏ
ಏ ಹಾದೆ ಹೇಳ್ದ ಆ ಹಾದೆ
ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ ಅದೇ ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ
ಏ ಆ
ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ದಕ್ಷಿಣ
ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದೆ ಹೇಳ್ದ ಆ ಹಾದೆ
ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ ಅದೇ ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ
ಏ ಹಾದೆ ಹೇಳ್ದ ನಡೆಯೋ ಆ ಆಮ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದ ಅಲ್ಲ. ಏ
ಹಾದೆ ಹೇಳ್ದ ಆ ಹಾದೆ
ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ ಅದೇ ಎಲ್ಲ ಹಾಡುತ್ತ ನಡಿಯೋ ಅದೇ ಬಿಡವದ
ಏ ಆ
ರಾಕ್ಷಸಿ ಯಾರ ಮಗಳು ಹೇಳಪ್ಪ ಯಾಲ, ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬಿಡೋದೇ. ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಪಾರ ಒಂದ ಹುಟ್ಟ್ಯದು ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡ ಮಾಲ, ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡ ಮಾಲ.
ಏ ಹಾದೆ ಹಿಡ್ದ ಹಾಡು, ಆ ಹಾದೆ
ನಡಿಯೋ ಅದೇ ಬಿಡವದ,
ಏ ಹಾದೆ ಹಿಡ್ದ ಹಾಡು
ನಡಿಯೋ ಅದೇ ಬಿಡವದ.
ಆಮ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಏನಾಗಬೇಕು ಹೇಳಪ್ಪ ಯಾಲ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ, ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದ.
ಆಡಿಯ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗೇಲ, ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗೇಲ.
ತಮ್ಮ ಸ್ವರ್ಗದ ಹೌದ ಹೌದ ಏ ಹಾದೆ ಹಿಡ್ದ ಹಾಡು, ಆ ಹಾದೆ
ನಡಿಯೋ ಅದೇ ಬಿಡವದ,
ಏ ಹಾದೆ ಹಿಡ್ದ ಹಾಡುತ್ತ ನಡಿಯೋ
ನಡಿಯೋ ಅದೇ ಬಿಡವದ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರದ ಸಭಾ ವಿಚಾರ ಮಾಡರಿ ನೀವೇನಮ್ಮ.
ಯಾರ ಕೈಯ ಮ್ಯಾಲ ನೀವೇನ ಮಾಡಲ್ಲ,
ರಾಕ್ಷಸಿ ಸಂಹಾರ ಆಯ್ತು ಮ್ಯಾಲ, ನೆರದ ಸಭಾ ವಿಚಾರ ಮಾಡ ನೀವೇನ ಮಾಡ.
ಯಾರ ಕೈಯ ಮ್ಯಾಲ ವಿಚಾರ ಮಾಡರಿ ನೀವೇನ ಮಾಡಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ, ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾ.
ಏ ಹಾದೆ ಹಿಡ್ದ ಹಾಡು, ಆ ಹಾದೆ ಏ ಹಾದೆ
ಹಿಡದ ಹಾಡುತ್ತ ನಡೆಯೋ, ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಆ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಬಿಡುವುದಲ್ಲ.
ನಡಿಯೋ
ಆ.
ಹೌದು.